ನಮಸ್ಕಾರ ವೀಕ್ಷಕರೇ, janaki tv ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವ ಸ್ವಾಮಿ.
ಗುಂಡ್ಲುಪೇಟೆ ಪಟ್ಟಣದಲ್ಲಿಂದು ಪುರಸಭೆಯ ವಿರೋಧ ಪಕ್ಷದ ನಾಯಕರಾದ ಪಿ. ಗಿರೀಶ್ ಅವರು ಸುದ್ದಿಗೋಷ್ಠಿಯನ್ನು ನಡೆಸಿದರು. ಇನ್ನು ಸುದ್ದಿಗೋಷ್ಠಿಯಲ್ಲಿ ಬಿಜೆಪಿ ಪಕ್ಷದ ಸದಸ್ಯರುಗಳಾದ ನಾಗೇಶ್, ಪಟ್ಟಾಭಿ, ಕುಮಾರ್, ಇನಾಯತ್, ದೀಪಿಕಾ ಅಶ್ವಿನ್ ಸೇರಿದಂತೆ ಹಲವರು ಹಾಜರಿದ್ದರು.
ಗುಂಡ್ಲುಪೇಟೆ ಪುರಸಭೆಗೆ ನೂತನ ಅಧ್ಯಕ್ಷರಾಗಿ ಸನ್ಮಾನ್ಯ ಶಶಿಧರ್ ದೀಪು, ಉಪಾಧ್ಯಕ್ಷರಾಗಿ ಶ್ರೀನಿವಾಸ್ ಕಣ್ಣಪ್ಪ ಇವರು ಆಯ್ಕೆಯಾಗಿದ್ದಾರೆ. ನಮ್ಮೆಲ್ಲ ಭಾರತೀಯ ಜನತಾ ಪಕ್ಷದ ಸದಸ್ಯರುಗಳು ಗುಂಡ್ಲುಪೇಟೆ ಜನತೆಯ ಪರವಾಗಿ ಅವರಿಗೆ ತುಂಬು ಹೃದಯದ ಅಭಿನಂದನೆಗಳನ್ನ ಸಲ್ಲಿಸ್ತಾ ಇದ್ದೀನಿ. ಈ ಸಂದರ್ಭದಲ್ಲಿ ಅವ್ರಿಗೆ ಹೇಳೋದಷ್ಟೇ, ತುಂಬ ಅತ್ಯಲ್ಪ ಕಡಿಮೆ ಅವಧಿ ಇದೆ. ಈ ಕಡಿಮೆ ಅವಧಿಯಲ್ಲಿ ಅವಧಿ ಎಷ್ಟೇ ಆದರೂ ಕೆಲಸ ಮಾಡೋಂಗೆ ಅವಧಿ ಬೇಕಿಲ್ಲ. ಈ ಒಂದು ಕಡಿಮೆ ಅವಧಿಯಲ್ಲಿ ಹೆಚ್ಚಿನ ಕೆಲಸ ಮಾಡಿ ಗುಂಡ್ಲುಪೇಟೆಯ ಜನತೆಯ ಕಷ್ಟ ಸುಖಗಳಿಗೆ ಹಲವಾರು ಸಮಸ್ಯೆಗಳಿದೆ, ಅವರ ಸಮಸ್ಯೆಗಳಿಗೆ ಸ್ಪಂದಿಸಿ ಒಳ್ಳೆ ಹೆಸರು ತಗೊಳ್ಳಿ ಅಂತೇಳಿ ಈ ಸಂದರ್ಭದಲ್ಲಿ ನೂತನ ಅಧ್ಯಕ್ಷರು ಉಪಾಧ್ಯಕ್ಷರಿಗೆ ನಾನು ಹಾರೈಸ್ತಾ ಇದ್ದೀನಿ. ಇನ್ನೆರಡನೇದಾಗಿ, ಒಂದು ನಾವು ಸಹ ಹಿಂದೆ ದೀಪವನ್ನು ಅಧ್ಯಕ್ಷರು ಮಾಡಬೇಕು ಅನ್ನೋ ಒಂದು ನಿಟ್ಟಿನಲ್ಲಿ ಹೋಗಿದ್ವು. ಕಾರಣಾಂತರಗಳಿಂದ ಆ ಒಂದು ಆಸೆ ನಮ್ಮದು ಈಡೇರಲಿಲ್ಲ. ಈಗ ದೀಪು ಅವರು ಆಯ್ಕೆಯಾಗಿರೋದು ನಮಗೆಲ್ಲರಿಗೂ ಸಹ ಒಂದು ಸಂತೋಷದ ವಿಷಯವಾಗಿದೆ. ಹಾಗೆ ಕಳೆದ ಬಾರಿ ಮಧು ಅವರು ಅಧ್ಯಕ್ಷರಾದಾಗಲೂ ಅಷ್ಟೇ, ಈಗ ದೀಪು ಅವರು ಅಧ್ಯಕ್ಷರಾದಾಗಲೂ ಅಷ್ಟೇ, ಎರಡು ಬಾರಿ ಸಹ ನಮ್ಮ ಪಕ್ಷಕ್ಕೆ ದ್ರೋಹ ಮಾಡಿದವರು, ಬೆನ್ನಿಗೆ ಚೂರಿ ಹಾಕಿದಂಥವರು ಎರಡು ಅಧ್ಯಕ್ಷ ಚುನಾವಣೆಗಳು ಪುರಸಭೆಯಿಂದ ಆಚೆ ನಿಂತಿದ್ದಾರೆ. ಯಾಕಂದರೆ ಒಳಗಡೆ ಬರೋಂಥ ಒಂದು ಅವಕಾಶ ಇಲ್ಲ. ಕಳೆದ ಮಧು ಅವರ ಅಧ್ಯಕ್ಷರಾದಂಥ ಒಂದು ಸಂದರ್ಭದಲ್ಲಿ ಮಾನ್ಯ ಜಿಲ್ಲಾಧಿಕಾರಿಗಳು ಅವ್ರನ್ನ ತಮ್ಮ ಸದಸ್ಯತ್ವದಿಂದ ಅನರ್ಹ ಮಾಡಿದ್ರು. ಅದಾದಮೇಲೆ ಹೈಕೋರ್ಟ್ಗೆ ಹೋಗಿ ಅವರು ಆ ಒಂದು ಜಿಲ್ಲಾಧಿಕಾರಿಗಳ ಆದೇಶಕ್ಕೆ ತಡೆ ತಂದು, ಕಳೆದ ವಾರ ಏನು ಹೈಕೋರ್ಟ್ನಲ್ಲಿ ನಡೆದ ಒಂದು ಅತಿ ಸುದೀರ್ಘವಾದ ಒಂದು ವಿಚಾರಣೆಯಲ್ಲಿ ಏನು ಜಿಲ್ಲಾಧಿಕಾರಿಗಳು ಆದೇಶ ಮಾಡಿದ್ರು, ಈ ಒಂದು 5 ಮಂದಿ ಸದಸ್ಯರುಗಳನ್ನ ಅನರ್ಹ ಮಾಡಿದ್ರು, ಆ ಅನರ್ಹ ಸರಿಯಾಗಿದೆ ಅಂತೇಳಿ ತಡೆಯಾಜ್ಞೆ ತೆರವು ಮಾಡಿ ಈ ಒಂದು 5 ಮಂದಿಯನ್ನ ಸದಸ್ಯತ್ವವನ್ನು ಅನೂರ್ಜಿತಗೊಳಿಸಿ ನಮ್ಮ ಒಂದು ಭಾರತೀಯ ಜನತಾ ಪಕ್ಷಕ್ಕಿರ್ಬೋದು, ಗುಂಡ್ಲುಪೇಟೆ ಸಾರ್ವಜನಿಕರಿಗಿರ್ಬೋದು, ಅವ್ರಿಗೆ ಮತ ಕೊಟ್ಟ ಮತದಾರರಿಗಿರ್ಬೋದು, ಇವತ್ತು ಹೈಕೋರ್ಟ್ ನ್ಯಾಯ ಒದಗಿಸಿದೆ. ಈ ಒಂದು ಸಂದರ್ಭದಲ್ಲಿ ನಾನು ಅತ್ಯಂತ ಸಂತೋಷದಿಂದ ಈ ಒಂದು ವಿಷಯ ಹೇಳಕ್ಕೆ ಇಷ್ಟಪಡ್ತಾ ಇದ್ದೀನಿ. ನಮ್ಮ ಒಂದು ಧ್ಯೇಯೋದ್ದೇಶ ಏನಿತ್ತು, ಆ ಧ್ಯೇಯೋದ್ದೇಶದಿಂದ ನಾವು ಸಫಲ ಆಗಿದ್ದೀವಿ. ಯಾಕಪ್ಪ ಅಂದರೆ ಈ ಸದಸ್ಯರು ಏನಪ್ಪ ಅಂದರೆ, ಈ ಒಂದು ಟೈಮಲ್ಲಿ ಅಧ್ಯಕ್ಷ ಉಪಾಧ್ಯಕ್ಷ ಟೈಮಲ್ಲಿ ನೀವು ಬಂದು ಮತದಾನ ಮಾಡಲಿಲ್ಲ ಅಂದರೆ ಅವರು ಇದ್ದು ಸತ್ತಂತೆ. ಅವರು ನೀವೆಲ್ಲ ಹಿಂದೆ ನೋಡಿದ್ದೀರಿ, ಹಿಂದೆ ಹಲವಾರು ಒಂದು ನಿಮ್ಮ ಪತ್ರಿಕಾಗೋಷ್ಠಿಯಲ್ಲಿ ಮಾತಾಡಿದ್ದಾರೆ ಹಲವಾರು ಸದಸ್ಯರುಗಳು. ನಮಗೂ ಕಾನೂನು ಗೊತ್ತಿದೆ, ಕಾನೂನು ನಮಗೂ ಗೊತ್ತಿದೆ, ಒಬ್ಬರಿಗೆ ಕಾನೂನು ಗೊತ್ತಿರೋದಲ್ಲ, ನಮಗೂ ಸಹ ಕಾನೂನು ಗೊತ್ತಿದೆ, ನಾವು ಹೋರಾಟ ಮಾಡ್ತೀವಿ. ಇವೆಲ್ಲ ತೀರ್ಮಾನ ಆಗ್ಬೇಕಾದ್ರೆ ಇನ್ನೂ 2 ವರ್ಷ 3 ವರ್ಷ ಬೇಕು ಅಂತ ನಮ್ಮ ಮೇಲೆ ತೊಡೆ ತಟ್ಟಿದ್ರು. ಆ ತೊಡೆನೆಲ್ಲ ಮುರಿದಿಟ್ಟಿದ್ದೀವಿ ಇವತ್ತು. ಆ ತೊಡೆ ಏನು ತಟ್ಟಿದ್ರು ಆ ತೊಡೆನ ಮುರಿದ್ಬಿಟ್ಟಿದ್ದೀವಿ ಇವತ್ತು. ಕಾನೂನು ಮುಂದೆ ಯಾರು ದೊಡ್ಡವರಲ್ಲ ಪಕ್ಷಕ್ಕೆ. ಯಾಕಂದ್ರೆ ಪಕ್ಷಾಂತರ ರಾಜಕಾರಣ ಬಹಳ ಹಿಂದಿಂದ ನಡ್ಕೊಂಡ್ಬಂದು ಪಕ್ಷಾಂತರ ರಾಜಕಾರಣ ನಾವು ಅದ್ರ ಬಗ್ಗೆ ಯಾವುದೇ ರೀತಿ ಕ್ವಶನ್ ಮಾಡಲ್ಲ. ನಾನು ಕಾಂಗ್ರೆಸ್ ಹೋಗಿದ್ದೀನಿ, ದಳಕ್ಕೆ ಹೋಗಿದ್ದೀನಿ, BJP ಬಂದಿದ್ದೀನಿ, ಇವೆಲ್ಲ ಪಕ್ಷಾಂತರ ಸರ್ವೇ ಸಾಮಾನ್ಯ. ರಾಜಕೀಯ ಆದ್ಮೇಲೆ ಪಕ್ಷಾಂತರ ಸರ್ವಸಾಮಾನ್ಯ. ಇದೇನಪ್ಪ ಅಂದ್ರೆ ನಮ್ಮ ಹಿಂದಿನ ಶಾಸಕರಾದಂಥ ನಿರಂಜನ್ ಕುಮಾರ್ ಅವರು ಎಡಗೈ ಬಲಗೈ ಬಂಟ್ರುಗಳು ಇವರಿಬ್ರು. ಏನು ಇವರಿಬ್ರಿದ್ದಾರೆ, ಇವರಿಬ್ರು ಎಡಗೈ ಬಲಗೈ ಬಂಟ್ರು. ಅವ್ರ ಹೆಸರು ಹೇಳೋಕ್ಕೂ ನಮಗೆ ಇಷ್ಟ ಇಲ್ಲ, ನಾನು ಹೇಳೋದು ಇಲ್ಲ. 4.75 ವರ್ಷ 5 ವರ್ಷ ಸತತವಾಗಿ ಅವರಿಂದ ಏನೇನು ಕೆಲಸ ಮಾಡಿಸ್ಕೋಬೇಕು ಮಾಡಬೇಕು ಪ್ರತಿಯೊಂದು ಇವತ್ತು ಅತ್ಯಂತ ಆಪ್ತ ಕೂಟದಲ್ಲಿದ್ದು ಕೆಲಸ ಮಾಡಿಸ್ಕೊಂಡು ಇದ್ದಂಥವ್ರು. ಈ ಅಧಿಕಾರ ಹೋದ ತಕ್ಷಣ ಒಂಥರ ನೀರಿಂದ ಮೀನು ಹೆಂಗೆ ಆಚೆ ಬಂದು ಒದ್ದಾಡ್ದಂಗೆ ಒದ್ದಾಡಕ್ಕೆ ಶುರು ಮಾಡ್ಬಿಟ್ರು. 3 ತಿಂಗಳಿಗೆ 4 ತಿಂಗಳಿಗೆ ಅವರು ಒದ್ದಾಟ ಶುರು ಮಾಡ್ಬಿಟ್ರು. ಒದ್ದಾಟ ಶುರು ಮಾಡಿ ಅವ್ರಿಗೆ ಯಾವ್ದಾಗಲಿ ಒಂದು ರಾಜಕೀಯ ರೀತಿ ನೀತಿ ಇಲ್ಲ, ನಾವು ಹೋಗ್ಬೇಕು, ಎಲ್ಲಿ ಅಧಿಕಾರ ಇರಬೇಕು ಅನ್ನೋ ಒಂದೇ ಒಂದು ಕಾನ್ಸೆಪ್ಟ್ ಇಟ್ಕೊಂಡವರು ಕಾಂಗ್ರೆಸ್ಗೆ ಹೋಗಿ ಶಾಸಕರ ಕೈಯ ಕಾಲ ಹಿಡಿದು ಸೇರಿಕೊಂಡರು. ಆದರೆ ಶಾಸಕರು ಇವರೆಲ್ಲ ತಿಳ್ಕೊಂಡೋದಕ್ಕೆ ತುಂಬ ಹಿರಿಯ ರಾಜಕಾರಣಿ ಅಲ್ಲ. ಇವತ್ತೆಲ್ಲ ನಾವು ನೋಡಿದ್ರೆ ಅವ್ರು ಹಿರಿಯ ರಾಜಕಾರಣಿ. ಯಾಕಪ್ಪ ಅಂದರೆ ಅವರ ಮೈಯಲ್ಲಿ ಹರಿತಿರೋದು ಮಹಾದೇವ ಪ್ರಸಾದ್ ಅವರ ರಕ್ತ. ಮಹಾದೇವ ಪ್ರಸಾದ್ ಅವರು ಇಡೀ ರಾಜ್ಯವೇ ಕಂಡಂಥ ಒಬ್ಬ ಅತ್ಯಂತ ಶ್ರೇಷ್ಠ ರಾಜಕಾರಣಿಗಳು, ಹಿರಿಯ ರಾಜಕಾರಣಿಗಳು. ರಾಜ್ಯದ ಒಬ್ಬ ಹಿರಿಯ ಇವ್ರಿಗೆ ರಾಜಕಾರಣಿಗಳಿಗೆ ಮಗನಿಗೆ ಗೊತ್ತಿರೋದಿಲ್ವಾ, ಇವರು 5 ವರ್ಷ ಇವರೆಲ್ಲ ಹೆಂಗೆ ನಿರಂಜನ ಹತ್ರ ಕೆಲಸ ಮಾಡಿಸ್ಕೊಂಡು ಈಗ ಯಾಕೆ ನನ್ನ ಹತ್ರ ಬಂದಿದ್ದಾರೆ, ಮುಂದೆ ನನ್ನ ಅಧಿಕಾರ ಹೋಗುತ್ತೆ ಇರುತ್ತೋ, ನನ್ನ ಅಧಿಕಾರ ಹೋದ ತಕ್ಷಣ ಇವ್ರು ಇರ್ತಾರೋ ನನ್ನ ಜೊತೆಗೆ ಅನ್ನೋ ಒಂದು ಕನಿಷ್ಠವಾಗಿ ಯೋಚನೆ ಮಾಡೋಂಥ ಒಂದು ಶಕ್ತಿ ಖಂಡಿತ ಗಣೇಶ್ ಪ್ರಸಾದ್ ಸಾಹೇಬ್ರಿಗೆ ಇದೆ. ಖಂಡಿತ ಇವರೆಲ್ಲ ಅಷ್ಟೇನೆ, ಇವರೆಲ್ಲ ಎಲ್ಲಿ ಅಧಿಕಾರ ಇರುತ್ತೆ ಅಲ್ಲಿ ಬದುಕಬೇಕು ಅನ್ನೋರು. ಇವತ್ತೆಲ್ಲ ಅವ್ರಿಗೆಲ್ಲ ಯಾವ ಥರ ಗೌರವ ಸಿಕ್ಕಬೇಕು, ಖಂಡಿತವಾಗಿ ಅವ್ರ ಪಾರ್ಟಿಲೂ ಅಂತ ಗೌರವ ಸಿಕ್ಕಿದೆ. ಇವತ್ತು ಕೋರ್ಟ್ಲಿ ಎಲ್ಲ ಕಡೆ ಇವತ್ತು ಅವ್ರ ಗೌರವ ಏನಿದೆ ಗೌರವ ಕರೆಕ್ಟಾಗಿ ಕೊಟ್ಟಿದ್ದಾರೆ. ಈ ಎರಡು ಸಂತೋಷಗಳನ್ನ ಮಹಾದ ಸಂತೋಷದಲ್ಲಿ ಇವತ್ತು 2 ಬಾರಿ ಅಧ್ಯಕ್ಷ ಚುನಾವಣೆಯಲ್ಲೂ ಅವರು ಒಳಗಡೆ ಬರೋಕ್ಕಾಗಿಲ್ಲ, ಬೀದಿಲಿ ನಿಂತಿದ್ರು. ನಾವು 2 ಚುನಾವಣೆಗಳಲ್ಲೂ ನಾವು ಏನೋ ಒಂದು ಇದರಲ್ಲಿ ಭಾಗವಹಿಸಿದ್ದೀವಿ. ನಮ್ಗೆ ಸಂತೋಷ ಇದೆ, ತುಂಬ ಸಂತೋಷ ಇದೆ. ಒಂದು ದೀಪೋಧ್ಯಕ್ಷನಾಗಿದ್ದು ನಮ್ಮ ಆಸೆಯನ್ನು ಒಂದು ರೀಚ್ ಆಗಿದ್ದೀವಿ. ಇದು 5 ಜನ ನಮ್ಮ ಪಾರ್ಟಿಗೆ ಬೆಂಚೂರಿ ಹಾಕಿದ್ದಂಥವನ್ನು ಆಚೆ ನಿಲ್ಲಿಸಬೇಕು ಅಂತ ಆಸೆ ಇತ್ತು. 2 ಚುನಾವಣೆಗಳು ಆಚೆ ನಿಲ್ಲಿಸಿದ್ದೀವಿ. ಸೊ ಎರಡೂ ಒಂದು ಮಹದೋದ್ದೇಶ ಇವತ್ತು ನಮಗೆ ಈಡೇರಿದೆ ಅಂತ ಈ ಸಂದರ್ಭದಲ್ಲಿ ತಮಗೆ ತಿಳಿಸಕ್ಕೆ ಇಚ್ಛೆ ಪಡ್ತಾ ಇದ್ದೀನಿ.